ನಮಸ್ತೆ. ಕರ್ನಾಟಕ ಪ್ರದೇಶ ಬಂಜಾರ ಲಂಬಾಣಿ ನಿವಾಸಿಗಳ ಸಂಘ ಡಾಕ್ಟರ್ ಬಿ ಟಿ ಲಲಿತಾನಾಯಕ್ ಮಾಜಿ ಸಚಿವರು ಮಂಡ್ಯಕ್ಕೆ ಭೇಟಿ ನೀಡಿ ಬಡಾವಣೆ ಸಮಸ್ಯೆ ನಾಗರಿಕರೊಂದಿಗೆ ಅನೇಕ ಸರ್ಕಾರಿ ಇಲಾಖೆಗಳಿಗೆ ಭೇಟಿ ನೀಡಿದರು. ಹನುಮಂತರಾಮ ನಾಯಕ್, ಪುಟ್ಟಸ್ವಾಮಿ, ಶೀನಾ ನಾಯಕ್, ವಿವೇಕ್, ಕಾರ್ತಿಕ್, ರೇಣುಕಾ, ಅನೇಕ ಬಂಜಾರ ಲಂಬಾಣಿ ಯುವಕರು, ಮಹಿಳೆಯರು, ಹಿರಿಯ ನಾಗರಿಕರು ಭಾಗಿಯಾಗಿದ್ದರು. ವರದಿ Hanumantharam Nayak, double nine double zero five four seven six four seven, Chiknayakanahalli.
ಕೆಟ್ಟೋರು ಇರ್ತಾರೆ, ಆ ಕೆಟ್ಟೋರನ್ನ ಎದುರಿಸಿ ನಾವು ಕೆಲಸ ಮಾಡಬೇಕಾಗುತ್ತೆ. ಆದ್ರಿಂದ ಇವತ್ತು ನಾನು ನಿಮಗೆ ನಾವು ಕರೆಸಿದ್ವಿ, ಇದು ಫೇಲ್ ಆಗಿದೆ, ಇದು ಮಾಡಕ್ಕೆ ಬಿಟ್ಟಿಲ್ಲ ಅವರು. ಆದ್ರೆ ಅವ್ರಿಗೆ ಏನು ಇಲ್ಲ, ಮಾಡಬೇಡ್ರಿ ಅನ್ನೋ ಕಾರಣನೇ ಇಲ್ಲ. ಅದು ಕಾರಣ ಹೇಳ್ತಾ ಇಲ್ಲ, ಅಡ್ಡ ಬಿದ್ದಿ ಬೊಯ್ಯೋದು ಅದು ಲೆಕ್ಕಾಚಾರ ಅಲ್ಲ. ಯಾವಾಗಲೂ ನಾವು ಕಾನೂನುಬದ್ಧವಾಗೇ ಹೋಗ್ಬೇಕು. ಮುಂದಿನ ಸಾರಿ ನಾವು ಪೊಲೀಸ್ ಇದು ಸಮಕ್ಷಮದಲ್ಲಿ ಮತ್ತು ಅಧಿಕಾರಿಗಳ ಸಮಕ್ಷಮದಲ್ಲಿ ಎಲ್ಲರನ್ನು ಕರೆಸಿ ನಾವು ಸರ್ವೆ ಮಾಡಿಸಿ ನಿಮ್ಮ ನಿಮ್ಮ ಹಕ್ಕುಪತ್ರ ಏನಿದಾವೋ ಅವನ್ನ ಯಾರು ಮಾರ್ಕೊಂಡಿದ್ದಾರೆ, ಅವ್ರು ಏನು ಮಾಡಿದಾರೋ ಗೊತ್ತಿಲ್ಲ, ಬೇರೆ ಹಕ್ಕುಪತ್ರ ತಗೊಂಡು
ಮೇಡಮ್, ಇನ್ನೊಂದು ಹಕ್ಕುಪತ್ರ ತಲುಪಿಸೋದ್ರ ಜೊತೆಗೆ ಇರೋರಿಗೆ ಎಕ್ಸ್ಟ್ರಾ ಆಗ್ತಾವಲ್ಲ ಸರ್ವೆ ಆದ್ಮೇಲೆ, ಅದನ್ನು ಗಲಾಟೆ ಗಿಲಾಟೆ ವಗೈರೆ ಏನು ಇಲ್ದೇನೆ ನಿಮ್ಮ ಈ ನಮ್ಮ ಬಂಜಾರ ಇದರಲ್ಲೇ ಬೇಡಿಕೆ ಇರೋರು ಬಂದವ್ರಿಗೆ ನೋಡಿ ಆಗುವಂಥ ಜವಾಬ್ದಾರಿಯನ್ನು ನೀವು ಅದೊಂದು
ಹಾ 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 ಇಲ್ಲ, ಅದನ್ನ ಖಂಡಿತ ನೋಡಿ, ನಿರಾಶ್ರಿತರಿರ್ಬೇಕು, ಒಂದು ಕಾನೂನಿದೆ ಅಪ್ಪ, ಏನ್ ಗೊತ್ತಾ, ಇಲ್ಲಿ ಬಂದು ನೆಲೆಸಿರ್ಬೇಕು, ಕಾಲೋನಿ ಉದ್ಧಾರ ಆಗ್ಬೇಕು.
ಇಲ್ಲಿರೋರ್ಗೆ ಇರೋರ್ಗೆ ಎಲ್ಲರಿಗೂ ಕೊಡ್ಬೇಕು ಅಂತ ಇರೋದು ಸರ್. ಒಳ್ಳೇದು ಮಾಡಕ್ಕೆ ಮಾತ್ರ ಅಲ್ಲ.
ನೀವು ಎಲ್ಲೋ ಇದು ಬಾಡಿಗೆ ಕೊಡೋದಲ್ಲ, ಬಾಡಿಗೆ ಕೊಟ್ಟು ಅವರು ಯಾರು ತಗೊಳ್ಳೋರು.
ಅಲ್ಲ, ಹೌದು ಹೌದು, ಹೊಸ್ದಾಗಿ ಬಂದವ್ರಿಗೂ ಕೊಟ್ಟರೆ ಆ ಏರಿಯಾ ಇಂಪ್ರೂವ್ ಆಗುತ್ತೆ.
ಆಮೇಲೆ ಒಂದು ಮನೆ ಇದ್ರೆ ಇಲ್ಲ, ಈಗ ನನಗೆ ಮನೆ ಇದೆ, ಮನೆ ತಗೋಬಾರ್ದು ನೀನು, ಆ ಥರ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅವ್ರು ಬಡವರು ಇರ್ಬೇಕು, ಇಲ್ಲೇ ವಾಸ ಮಾಡಬೇಕು. ಹೀಗೆ ಕೆಲವು ಕೆಲವು ವಿಷಯಗಳನ್ನ ಅಲ್ಲಿ ಹಾಕಿರ್ತೀವಿ.
ಸರಿ ಸರಿ, ಅದನ್ನು ನೋಡ್ತೀವಿ.
ಆ ರೀತಿಯಲ್ಲಿ ನಿಮಗೆ ಖಂಡಿತ ಇಲ್ಲಿ ಅಷ್ಟೂ ಮನೆಗಳು ಆಗ್ತವೆ. ಮನೆ ಕೊಡಿಸೋದು ಕೂಡ ನಮ್ಮ ಜವಾಬ್ದಾರಿ. ಯಾಕೆಂದ್ರೆ ನಾನೊಬ್ಬ ಈ ಕಾಂಗ್ರೆಸ್ ಗೌರ್ಮೆಂಟಿಗೆ ನಾವು ಎಷ್ಟು ಸಪೋರ್ಟ್ ಮಾಡ್ತೀವಿ ಅಂದ್ರೆ ಅವ್ರು ಇವತ್ತು ಹೇಳಿದ್ರೆ ಕೇಳ್ತಾರೆ, ಆದ್ರೆ ನಾವು ಏನು ಹೆಚ್ಚಿಗೆ ಹೇಳಕ್ ಹೋಗಲ್ಲ ಅವ್ರಿಗೆ. ನಾವೇ ಮಾಡ್ಬೇಕು, ಇಲ್ಲಿ ನಮ್ಮ ಅಧಿಕಾರಿಗಳಿದ್ದಾರೆ.
ಆ ಲೀಗಲಿ ಏನಿದೆ ಅದನ್ನು ಮಾಡಿಸಿ ತಲುಪಿಸೋದು ಕರೆಕ್ಟಾಗಿ ತಲುಪಿಸಿ ವ್ಯವಸ್ಥೆ ಮಾಡಿ.
ಹಾ, ನಾವು ಬರೇ ಹೋಗಿ ಹೋಗಿ ಚಾಡಿ ಹೇಳಿದ್ರೆ ಆಗಲ್ಲ ಕೆಲಸಗಳು.
ಹಾಂ,
ನಾವೇ ಮುಂದೆ ನಿಂತು ಯಾಕಮ್ಮ ಈಗ ಆ ಅಮ್ಮನಿಗೆ ಕೇಳೋರಿಲ್ಲ, ನೀನ್ ಯಾಕೆ ತಡೀತಿದ್ಯಮ್ಮ, ಅದು ಕಾರಣ ಬರ್ಕೊಂಡು ನಮಗೆ ಅಂತಾರೆ ಹೇಳಿದ್ರೆ ಏನಾರ ಹೇಳ್ಬೋದು. ಅದು ಇಲ್ಲ, ಏನೋ ಬೈಯೋದು.
ಹೆಂಗಸರು ಇರಲಿ, ಪರ್ಸ್ನಲ್ ಅವ್ರು ಮಾತಾಡ್ಕೊಳ್ಳಿ.
ಪಟ್ ನೋಡಿ, ಕುಸ್ತಿ ಬರೋರ ಜೊತೆ ಕುಸ್ತಿ ಆಡ್ಬೇಕು, ಏನು ಬರ್ಬಾರ ಜೊತೆ ಆಡಿದ್ರೆ ಅದು ಆಗಲ್ಲ.
ಆದರೆ ಪೊಲೀಸ್ ಪ್ರೊಟೆಕ್ಷನ್ ಇದೆ ಅಂತ ಅದನ್ನು ಏನು ಮಾತಾಡಲ್ಲ. ಅವ್ರ ಪ್ರಕಾರ ನಿಮ್ಮ ಪಾಡು ಅವಕಾಶ ಮಾಡಿಸ್ಕೊಡ್ತೀವಿ ಅಷ್ಟೇ.
ಹಂಗೆ ಹಾ, ಅದಕ್ಕೆ ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು. ನಿಮಗೆ ಮತ್ತೆ ನಾವು ಹೇಳಿ ಕಳಿಸ್ತೀವಿ, ನೀವು ಬನ್ನಿ. ಹಾ, ನೀವು ಬನ್ನಿ. ನಿಮಗೆ ಏನೇ ಆಗ್ಲಿ ನೀವು ನಮ್ಮ ಜೊತೆಗಿರಿ, ಯಾರು ಜಗಳ ಮಾಡಬೇಡ್ರಿ. ಪುಟ್ಟಸ್ವಾಮಿಯವರಿಗೆ ನಾನು ಹೇಳೋದಿಷ್ಟೇ, ಪುಟ್ಟಸ್ವಾಮಿ ಮೇಲೆ ಯಾಕೆ ಕಣ್ಣಿದೆ ಅಂದ್ರೆ ತುಂಬಾ ಓಡಾಡ್ತಾರೆ.
ನೀವು ಏನು ಹೇಳಕ್ಕೆ ರೇಗಬೇಡಿ, ಅವ್ರ ಮಾತನ್ನ ಕೇಳಿಸ್ಕೊಳ್ಳಿ ಅಷ್ಟೇ.
ಇಲ್ಲ ಅಣ್ಣ, ಅವ್ರು ಮಾತಾಡೋದು ಹಂಗೆ ಐತೆ.
ನೀವು ರೇಗಬೇಡಿ,
ಒಂದು
ಅಲ್ಲೂ ನೋಡಿದ್ರ ಹೆಂಗಸರು ಬಿಡ್ತಾರೆ ಮುಂದೆ ಜಗಳ ಮಾಡ್ಲಿ ಅಂತ
ಅವ್ರು ಏನೇ ಮಾತಾಡಲಿ ನೀವು ರೇಗಬೇಡಿ.
ಅದೇ ಅದೇ ಅಲ್ಲ ಅಲ್ಲ
ಸರ್ವೆ ಇರೋಕ್ಕೆ ಅನುಕೂಲ ಮಾಡ್ಕೊಡಿ ಅಷ್ಟೇ.
ಹೆಂಗಸರು ಬಿಡೋದು.
ಪುಟ್ಟಸ್ವಾಮಿ ಏನಾಗಿದೆ, ಯಾರು ಇಬ್ರು ಬರಲ್ಲ, ಇವ್ರು ಯಾರು ಬರಲ್ಲ.
ಹೊಸದೊಡ್ಡಿಯಿಂದ ಕರ್ಸ್ತಾರಣ್ಣ,
ಸೀನಾ ನಾಯಕನ್ ಕಟ್ಕೊಂಡು ಇವ್ರಿಬ್ರು.
ಇಲ್ಲಿರೋರು ನಾವು ಹೊಸದೊಡ್ಡಿಯಿಂದ ಯಾಕೆ?
ನಾನು ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಕೂತು ಇವರಿಗೆ ಸರಿಪಾ ಹೋಗಿದ್ರ, ಹ್ಞೂ ಮೇಡಮ್ ಹೋಗ್ತಾ ಇದ್ದೀನಿ ಮೇಡಮ್. ಅವ್ನು ವ್ಯಾಪಾರ ಬಿಡ್ತಾನೆ, ಅವನು ಬೀದಿ ವ್ಯಾಪಾರಿ.
ಅವ್ರನ್ನೊಂದು ಪ್ರೊಸೀಜರ್ ಹೇಳ್ಬಿಡು, ಇಲ್ಲಿರೋರಿಗೆ ಮನೆ ಇಲ್ಲದೆ ಇರೋರಿಗೆ ಇಲ್ಲಿ ಬೇಕು ಅನ್ನೋರಿಗೆ ಬರಲಿ, ಹಂಗೆ ಅನುಕೂಲ ಮಾಡ್ಕೊಡೋಣ ಅಂತ.
ಹಾ
ಅದು ಬಂದಮೇಲೆ ಎಲ್ಲ ಒದ್ರಿ ಸೋಸ್ ಬಿದ್ದೋಯ್ತಾರೆ, ತಲೆ ಕೆಡಿಸ್ಕೊಬೇಡಿ. ಯಾರೇನೇ ಮಾತಾಡಿದ್ರು ಪರ್ಸ್ನಲಿ ಹೋಗ್ಬೇಡಿ ನೀವು. ನಿಮ್ಮ ಪಾಡು ಅವ್ರ ಪಾಡಿಗೆ ಅವ್ರು ಸರಿ ಅಷ್ಟೇ.
ಹೋಗಲ್ಲ ಅಣ್ಣ, ನಾನು ಯಾವತ್ತೂ ಹೋಗೋದೇ ಇಲ್ಲ. ನನ್ನ ಕೆಲಸ ಆಯ್ತು, ನನ್ನ ಮನೆ ಆಯ್ತು, ಆಚೆ
ಹಂಗೆ ಮಾಡಿ.
ಆದ್ರೆ ಆಫೀಸಿಗೆ ಓಡಾಡ್ಲಿಲ್ಲ ಅಂದ್ರೆ ಇವನು ಯಾರೋ ಹೇಳ್ತಾನಲ್ಲ
ಬರಲ್ಲ ಅಣ್ಣ. ಮುಂದೆ ಹಿಂಗ್ ಬರ್ತಾರೆ, ನಾನು ಹಿಂಗ್ ಹೋಯ್ತೀನಿ. ಇದ್ ಇದ್ದಿದ್ದು ಈ ಅಮ್ಮ ಹೇಳ್ಕೊಟ್ಟಿದ್ದು ಅದನ್ನೂ ಕಲ್ತಿದ್ದೀನಿ ನಾನು.
ಅಣ್ಣ, ಅಲ್ಲಿ ಮಕ ನೋಡಿದ್ರೆ ಸಾಕು, ಅವ್ರ ಮಕ್ಕಳು ತಿನ್ನ, ಅವ್ರ ಮರಿ ತಿನ್ನ,
ನೋಡಿ,
ಅದು ತಲೆ
ಅದೇ
ನನಗೆ
ಕೆಡಿಸ್ಕೊಬೇಡಿ,
ಸಾಕು.
ಇವತ್ತು ನಿಲ್ಲಿಸ್ತಾರೆ ಅಂತ ಗೊತ್ತಿತ್ತು.
ಏನು ಮಾತಾಡ್ಕೊಳಕ್ ಹೋಗ್ಬೇಡಿ.
ಏನ್ ಗೊತ್ತಾ ಪ್ಲಾನ್?
ಹ್ಮ್.
ಏನ್ ಗೊತ್ತಾ? ಇವ್ರು ಏನು ಅನ್ನೋದು, ಇವ್ರು ಏನೋ ಒಂದು ಮಾತಾಡಿದ ಕೂಡಲೇ ಹಾ ಈಗ ಜ- ಇಲ್ಲಿ ಗಲಾಟೆ ಆಗ್ತಿದೆ, ಆದ್ರಿಂದ
ಮಾತಾಡೋದೇ ಒಂದು ಮಾತಾಡಿ, ಸುಮ್ಮನೆ ಬೇಡ ಅಲ್ಲ.
ಈ ಥರದಲ್ಲಿ ಮಾ ನಿಲ್ಲಿಸ್ತಾರೆ. ಆದ್ರೆ ಎಷ್ಟು ದಿನ ಎಷ್ಟು ದಿನ ಅನ್ಯಾಯಕ್ಕೆ?
ಹಾಂ, ಅದೇ ಏನು ಇಲ್ಲ ಅಂತ ಈ ಮಾತು.